ಹಲೋ ಫ್ರೆಂಡ್ಸ್, ಇವತ್ತಿಂದ ನಾವು ಭಾರತದ ರಾಜ್ಯದಲ್ಲಿ ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಆ ರಾಜ್ಯದ ರಾಜಧಾನಿ, ಆ ರಾಜ್ಯದಲ್ಲಿ ಕಂಡುಬರುವಂತಹ ವನ್ಯಜೀವಿ ಧಾಮಗಳು, ಅಭಯಾರಣ್ಯಗಳು ಹಾಗೂ ನದಿಗಳು ಮತ್ತು ವಿಮಾನಯಾನಗಳು ಇನ್ನು ಮೊದಲಾದವುಗಳ ಬಗ್ಗೆ ಇಲ್ಲಿ ನಾವು ಚರ್ಚೆ ಮಾಡೋಣ. ಇವತ್ತು ನಾವು ಭಾರತದ ಈಶಾನ್ಯ ರಾಜ್ಯಗಳು ನೋಡಿ, ಭಾರತದ ಈಶಾನ್ಯ ರಾಜ್ಯಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಯಾವ್ಯಾವಪ್ಪ ಈಶಾನ್ಯ ರಾಜ್ಯಗಳು? ಒಟ್ಟು ನಮಗೆ ಕಂಡುಬರುವಂಥ ಈಶಾನ್ಯ ರಾಜ್ಯಗಳಲ್ಲಿ ಒಂದು ಅಸ್ಸಾಂ, ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ಮೇಘಾಲಯ, ಮಣಿಪುರ್, ಮಿಜೋರಾಂ ಮತ್ತು ತ್ರಿಪುರ. ಇವು ಏಳು ಏನು ಕಂಡು ಬರ್ತಾವಲ್ಲ, ಈ ಏಳು ರಾಜ್ಯಗಳು ಈಶಾನ್ಯ ರಾಜ್ಯಗಳು. ಅದರ ಜೊತೆಗೆ ನಾವು ಸಿಕ್ಕಿಮನ್ನು ಸಹ ನೋಡ್ತೀವಿ. ಆ ಸಿಕ್ಕಿಂನ ಮುಂದುವರಿದ ಮುಂದುವರಿದಂತೆ ಹೇಳ್ತೀನಿ. ಇವುಗಳನ್ನು ಸಾಮಾನ್ಯವಾಗಿ ಏನಂತ ಕರೀತಾರೆ ಅಂದರೆ ಸೆವೆನ್ ಸಿಸ್ಟರ್ಸ್ ಅಂತ ಕರಿತೇವೆ. ಏನಕ್ಕೆ ಸೆವೆನ್ ಸಿಸ್ಟರ್ಸ್ ಅಂತ ಕರಿತೇವೆ ಅಂದರೆ ಇವು ಒಂದೇ ಭಾಗವಾಗಿ ಕಂಡುಬರ್ತದೆ. ಆದರೆ ಸಹೋದರಿ ರಾಜ್ಯ ಅಂತ ಒಂದು ಕರಿತೀವಿ. ಈ ಸಿಕ್ಕಿಂ ಎಂಟನೇ ರಾಜ್ಯವಾಗಿದೆ. ಏನಿದು ಸಿಕ್ಕಿಂ ಇದಲ್ಲ, ಈ ಸಿಕ್ಕಿಂ ಎಂಟನೇ ರಾಜ್ಯವಾಗಿದೆ. ಈ ಸಿಕ್ಕಿಂನನ್ನು ಏನಂತ ಕರಿತೇವೆ ಅಂದರೆ ಸೋದರ ರಾಜ್ಯ ಎಂದು ಕರಿತೇವೆ. ನೋಡಿ, ಸೋದರ ರಾಜ್ಯ ಅಂದರೆ ಸಿಕ್ಕಿಂ ಒಂದೇ ಬರೋದು. ಏನಕ್ಕೆ ಅಂತ ಹೇಳ್ತೀನಿ, ಮ್ಯಾಪೇ ತೋರಿಸ್ತೀನಿ ನಿಮಗೆ. ಸೋದರ ರಾಜ್ಯ ಎಂದು ಕರೀತಾರೆ. ಸೋದರಿಯ ರಾಜ್ಯಗಳು ಎಷ್ಟು ಅಂದರೆ ಸಪ್ತ ಸಹೋದರಿ ರಾಜ್ಯಗಳು ಅಂತ ಕರೀತಾರೆ ಅವ್ರು. ನೋಡಿ, ಸಪ್ತ ಸಹೋದರಿಯ ರಾಜ್ಯಗಳು ಏಳು ಕಂಡು ಬರ್ತವೆ. ಅವು ಯಾವುವು ಅಂದರೆ ಅಸ್ಸಾಂ, ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ಮೇಘಾಲಯ, ಮಣಿಪುರ್, ಮಿಜೋರಾಂ ಮತ್ತು ತ್ರಿಪುರ. ಇವುಗಳನ್ನು ಸಪ್ತ ಸಹೋದರಿಯ ರಾಜ್ಯವೆಂದು ಕರಿತೇವೆ. ಆಯಿತಾ? ಈ ರೀತಿ ಕರೆದವ್ರು ಯಾರು ಅಂದರೆ ಸಪ್ತ ಸಹೋದರಿಯ ನಾಡು ಅಂತ ಕರೆದವ್ರು ಯಾರು ಅಂತ ಕೇಳಿದ್ರೆ ನಾವು ದಿವಾಕರ ದತ್ತ ಶರ್ಮ ಎಂಬುವರು ಇದನ್ನು ಕರೀತಾರೆ. ಸಪ್ತ ಸಹೋದರಿಯರ ನಾಡು ಅಂತ ದಿವಾಕರ ದತ್ತ ಶರ್ಮ ಎಂಬುವರು ಕರೀತಾರೆ. ನೋಡೋಣ, ಇದು ನಿಮಗೆ ಒಂದು ಮ್ಯಾಪ್ ಸಮೇತ ತೋರಿಸ್ತೀನಿ ನೋಡಿ. ಇದು ಮ್ಯಾಪ್, ಇದು ಇಂಡಿಯಾ ಮ್ಯಾಪ್. ಇದು ಈ ಇಂಡಿಯಾ ಮ್ಯಾಪಲ್ಲಿ ನಾವು ನೋಡುತ್ತಿರುವಂಥದ್ದು ಭಾರತದ ಪೂರ್ವ ಭಾಗದ ಈಶಾನ್ಯದಲ್ಲಿ ಕಂಡುಬರುವಂತಹ ಈಶಾನ್ಯ ರಾಜ್ಯಗಳು. ಇದು ಭಾರತ. ಇದು ಭಾರತವನ್ನು ನಾಲ್ಕು ಭಾಗವಾಗಿ ಡಿವೈಡ್ ಮಾಡಲಾಗಿದೆ. ಈ ಥರ ಡಿವೈಡ್ ಮಾಡಿದಾಗ ನಮಗೆ ಇಲ್ಲಿ ಈಶಾನ್ಯವಾಗಿ ಕಂಡುಬರ್ತದೆ. ನೋಡಿ, ಆ ನೈ ವಾಯು, ಇದು ಆನೆ ವಾಯು, ಆನೆ ವಾಯು ಅದಲ್ಲ, ಇದು ಈಶಾನ್ಯ. ಆಯಿತಾ? ನೋಡಿ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಈಶಾನ್ಯಗಳಲ್ಲಿ ಕಂಡುಬರುವಂತಹ ರಾಜ್ಯಗಳನ್ನು ನಾವು ಈಶಾನ್ಯ ರಾಜ್ಯಗಳು ಅಂತ ಕರಿತೀವಿ. ಯಾವ್ಯಾವಪ್ಪ ಈ ಥರ ಈಶಾನ್ಯ ರಾಜ್ಯಗಳಲ್ಲಿ ನಾವು ಏಳು ಸಪ್ತ ಸಹೋದರಿ ರಾಜ್ಯ ನಾಡು ಅಂತ ಕರಿತೀವಿ. ಯಾವುದಪ್ಪ ಸಪ್ತ ಸಹೋದರಿ ನಾಡುಗಳು ಯಾವ್ಯಾವು ಅಂದರೆ ನೋಡಿಲಿ, ಅರುಣಾಚಲ ಪ್ರದೇಶ್ ಒಂದು, ಅಸ್ಸಾಂ ಎರಡು, ನಾಗಾಲ್ಯಾಂಡ್ ಮೂರು, ಮೇಘಾಲಯ ನಾಲ್ಕು, ಮಣಿಪುರ್ ಐದು, ಮಿಜೋರಾಂ ಆರು, ತ್ರಿಪುರ ಏಳು. ಈ ಏಳು ರಾಜ್ಯಗಳನ್ನು ಏನಂತ ಕರಿತೀವಿ ಅಂದರೆ ಸಪ್ತ ಸಹೋದರಿ ರಾ ನಾಡು ಎಂದು ಕರಿತೀವಿ. ಇದು ಏನಿದು ಕಂಡು ಬರುತ್ತಪ್ಪ, ಇದು ಸಪ್ತ ಸಹೋದರಿ ನಾಡು ಎಂದು ಕರಿತೀವಿ. ಅದರ ಜೊತೆಗೆ ನಮಗೆ ಇಲ್ಲಿ ಸಿಕ್ಕಿಂ ನೋಡ್ತಾ ಇದ್ದೀರಿ ನೋಡಿ, ಇಲ್ಲಿ ಸಿಕ್ಕಿಂ ಇದೆಯಲ್ಲ, ಇದನ್ನು ಸಪ್ತ ಸಹೋದರಿ ಅಲ್ಲ, ಇದನ್ನು ಜಸ್ಟು ಸಹೋದರರ ನಾಡು ಅಂತ ಕರಿತೀವಿ. ಇದು ಬ್ರದರ್ ಸ್ಟೇಟ್ ಅಂತ ಕರಿತೀವಿ ಇದು. ಓಕೆ, ಇದನ್ನು ಸಿಕ್ಕಿಮನ್ನು ಸಹೋದರ ನಾಡು ಅಂತ ಕರೀತಾರೆ. ಇದು ಸಹೋದರ ನಾಡು ಅಂತ ಯಾವ್ದನ್ನ ಕರೀತಾರೆ ಅಂದರೆ ಸಿಕ್ಕಿಮನ್ನು ಕರೀತಾರೆ. ಏನಕ್ಕಪ್ಪ ಇದನ್ನ ಸಹೋದರಿ, ಇದನ್ನ ಸಹೋದರ ಅಂತ ಯಾವ ಕರೀತಾರೆ ಅಂದರೆ, ಇಲ್ಲಿ ನಾವು ಕಂಡಿರೋ ಹಾಗೆ ಎಲ್ಲವೂ ಸಹ ಒಟ್ಟಿಗೆ ಒಂದೇ ಭಾಗದಲ್ಲಿ ಕಂಡುಬರ್ತದೆ. ಅಂದರೆ ಅಕ್ಕ ತಂಗಿದರ ಒಂದು ಕುಟುಂಬದ ಒಂದು ಕುಟುಂಬದ ರೀತಿಯಲ್ಲಿ ಎಲ್ಲವೂ ಸಹ ಕಂಡುಬರ್ತದೆ. ಆದರೆ ಈ ಸಿಕ್ಕಿಂ ಎಂಬುದು ಇದರಿಂದ ಪ್ರೇ ಬೇರ್ಪಟ್ಟಿದ್ದರಿಂದ ಇದನ್ನು ಸಹೋದರ, ಒಂದು ಹುಡುಗನಿಗೆ ಸಮಾನವಾಗಿದ್ದು ಒಂದು ಒಂದು ಸಮಾನವಾಗಿದೆ ಎಂಬುದಾಗಿ ಪರಿಬಿಂಬಿಸಿದ್ದಾರೆ. ಇದನ್ನು ಎಲ್ಲ ರೀತಿ ಒಂದು ಮಹಿಳೆಗೆ ಹೋಲಿಸಿದರೆ ಇದನ್ನು ಒಂದು ಹುಡುಗರ ರೀತಿಯಲ್ಲಿ ಸಿಕ್ಕಿಮನ್ನು ಹೋಲಿಸಲಾಗಿದೆ. ಇದು ನಿಮಗೆ ಗೊತ್ತಾಯಿತು ಅಂತ ತಿಳ್ಕೊತೀನಿ. ಈಗ ನೋಡಿ, ನಾವೀಗ ಸಪ್ತ ಸಹೋದರಿ ರಾಜ್ಯಗಳನ್ನು ನೋಡಿದ್ದೀವಿ, ಏಳು ಸಪ್ತ ಸಹೋದರಿ ರಾಜ್ಯಗಳನ್ನು ನಾವು ನೋಡಿದ್ದೀವಿ. ಈ ಸಪ್ತ ಸಹೋದರಿ ರಾಜ್ಯಗಳನ್ನು ಯಾವ ರೀತಿಯಪ್ಪ ನೆನಪಲ್ಲಿ ಯಾವ ರೀತಿ ಇಟ್ಕೊಳ್ಳೋದಂದರೆ ನೋಡಿ, ಇದಕ್ಕೆ ಒಂದು ಫಾರ್ಮುಲಾ ಅದೇ, ಒಂದು ಸೂತ್ರ ಅದೇ, ಅಮ್ಮ ನಾ ಮಿತ್ರ ಅಂತ. ಫಾರ್ಮುಲಾ ಯಾವುದಂದರೆ ಅಮ್ಮ ನಾ ಮಿತ್ರ ಅಂತ. ಏನಪ್ಪ ಅಮ್ಮ ನಾ ಮಿತ್ರ ಅಂದರೆ ನೋಡಿಲಿ, ಅರುಣಾಚಲ ಪ್ರದೇಶ್, ಮೇಘಾಲಯ, ಮಣಿಪುರ್, ಅಸ್ಸಾಂ, ನಾಗಾಲ್ಯಾಂಡ್, ಮಿಜೋರಾಂ ಮತ್ತು ತ್ರಿಪುರ. ನೋಡಿ ಹೇಗೆ ಯಾವ ರೀತಿ ಕಂಡು ಬರ್ತದಪ್ಪ ಇಷ್ಟು ನಮಗೆ ಎರಡು ನಾಲ್ಕು ಆರು ಏಳು, ಈ ಏಳು ನಮಗೆ ಸೂತ್ರದ ಮುಖಾಂತರ ನಾವು ತಿಳ್ಕೊಬೋದು. ಅಮ್ಮ ನಾ ಮಿತ್ರ ಅಂತ ಏನೋ ಸೂತ್ರ ತಿಳ್ಕೊಂಡ್ರೆ ಸಪ್ತ ಸಹೋದರಿ ಸಪ್ತ ಸಹೋದರಿ ನಾಡನ್ನು ನಾವು ತಿಳ್ಕೊಬೋದು. ಇದರಲ್ಲಿ ನಾವು ಫಸ್ಟ್ ಒನ್ ನೋಡೋದು ಅಸ್ಸಾಂ ಬಗ್ಗೆ ತಿಳ್ಕೊಳ್ಳೋಣ. ಅಸ್ಸಾಂ ಎಲ್ಲಿ ಬರುತ್ತಪ್ಪ ಅಂದರೆ ನೋಡಿ, ಅಸ್ಸಾಂ ಅಸ್ಸಾಂ ನೋಡಿಲಿ, ಈ ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡು, ಮಣಿಪುರ, ಮೇಘಾಲಯ ಇವುಗಳ ಮಧ್ಯದಲ್ಲಿ, ಅದೇ ರೀತಿ ನೋಡಿ ಬೆಂಗಾಳ, ವೆಸ್ಟ್ ಬೆಂಗಾಲ್ ಇವುಗಳ ಮಧ್ಯದಲ್ಲಿ ಕಂಡುಬರೋದೇ ಯಾವುದು ಅಂದರೆ ಈ ಅಸ್ಸಾಂ.
ಇದೇ ಅಸ್ಸಾಂ. ಇದು ನಿಮ್ಗೆ ಏನು ಕಂಡು ಬರ್ತಪ್ಪ ಇದು, ಇದನ್ನು ಏನಂತ ಕರೀತಾರೆ ಅಂದರೆ ಅಸ್ಸಾಂ ಅಂತ ಕರೀತಾರೆ. ಇದು ಈ ಅಸ್ಸಾಂನಲ್ಲಿ ಕಂಡುಬರುವಂಥ ವಿಶೇಷತೆಗಳನ್ನು ನಾವು ಈಗ ನೋಡೋಣ. ಫಸ್ಟ್ ಇದು ಅಸ್ಸಾಂ. ಇದು ಮಿಡ್ಲು ಭಾಗದಲ್ಲಿ ಅದ ನೋಡಿ, ಅದನ್ನೇ ನಾವು ಅಸ್ಸಾಂ ಅಂತ ಕರಿತೀವಿ. ಅಸ್ಸಾಮು ಎಷ್ಟು ರಾಜ್ಯಗಳಿಗೆ ರಾಜ್ಯಗಳಿಂದ ಆವರಿಸಿದೆ ಅಂದರೆ ನೋಡಿ, ಒಂದು ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ, ಈ ಸೈಡು ತ್ರಿಪುರ, ಇಲ್ಲಿ ಬಂದರೆ ನೋಡಿ ಇಲ್ಲಿ ನೋಡಿ ವೆಸ್ಟ್ ಬೆಂಗಾಲ್ ಇಲ್ಲಿದೆ, ಬಟ್ ಇದರ ವಿಭಾಗ ಎಲ್ಲಿ ಕಂಡು, ಇದರ ಭೂಪ್ರದೇಶ ನೋಡಿ ಇದೆಲ್ಲ ಹರಡಿದೆ ಇಲ್ಲಿ. ಹಾಗಾಗಿ ಪಶ್ಚಿಮ ಬಂಗಾಳ ನಮಗೆ ಒಂದು ರಾಷ್ಟ್ರ ಕಂಡು ಬರ್ತದೆ, ಯಾವುದು ಅಂದರೆ ನೋಡಿ ಭೂತಾನ್. ಭೂತಾನ್ ಒಂದು ರಾಷ್ಟ್ರ ಕಂಡು ಬರ್ತದೆ ಇಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಅಸ್ಸಾಂನೊಂದಿಗೆ ಗಡಿ ಹಂಚಿಕೊಂಡಿರುವಂತಹ ರಾಷ್ಟ್ರ ಯಾವುದು ಅಂತ ಕೇಳಿದ್ರೆ ಭೂತಾನ್. ಭೂತಾನ್ ಇದು ಅಸ್ಸಾಂನೊಂದಿಗೆ ಗಡಿ ಹಂಚಿಕೊಂಡಿರುವಂತಹ ರಾಷ್ಟ್ರ. ಅದೇ ರೀತಿ ಅಸ್ಸಾಂನೊಂದಿಗೆ ಗಡಿ ಹಂಚಿಕೊಂಡಿರುವ ಇನ್ನೊಂದು ರಾಷ್ಟ್ರ ಯಾವುದು ಅಂದರೆ ನೋಡಿ ಬಾಂಗ್ಲಾದೇಶ್. ಒಟ್ಟು ನಮಗೆ ಅಸ್ಸಾಂನೊಂದಿಗೆ ಗಡಿ ಹಂಚಿಕೊಂಡಿರುವ ರಾಷ್ಟ್ರ ಯಾವುದು ಅಂತ ಕೇಳಿದ್ರೆ ಎರಡು ಆಯ್ತದೆ, ಒಂದು ಭೂತಾನ್, ಒಂದೊಂದು ಬಾಂಗ್ಲಾದೇಶ್. ರಾಜ್ಯಗಳು ಎಷ್ಟು ಅಂತ ಕೇಳ್ತಾರೆ, ವೆಸ್ಟ್ ಬೆಂಗಾಲ್, ಮೇಘಾಲಯ, ತ್ರಿಪುರಾ, ಮಿಜೋರಾಂ, ಮಣಿಪುರ್, ನಾಗಾಲ್ಯಾಂಡ್ ಆ್ಯಂಡ್ ಅರುಣಾಚಲ್ ಪ್ರದೇಶ್. ಇಷ್ಟು ನಮಗೆ ಕಂಡುಬರುವಂಥದ್ದು ಈ ಸಿಕ್ಕಿಂನ ಮಧ್ಯದಲ್ಲಿ ಕಂಡುಬರುತ್ತದೆ. ಈ ಸಿಕ್ಕಿಂ ಬಗ್ಗೆ ವಿಶೇಷನ ನಾವು ನೋಡೋಣ. ಸಾರಿ ಅಸ್ಸಾಂ ಅಸ್ಸಾಂನ ವಿಶೇಷದ ಬಗ್ಗೆ ನೋಡೋಣ. ಅಸ್ಸಾಂ ಅಸ್ಸಾಂನ ಈಗಿನ ಹೆಸರು ಯಾವುದು ಅಂದರೆ ಅಸ್ಸಾಮು ಅಂತ ಕರೀತಾರೆ. ಇದು ಅಸ್ಸಾಮು ಅಂತ ಕರೀತಾರೆ. ಇದರ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ದಿಸ್ಪೂರ್ ಅಂತ ಏನಿದೆಯಲ್ಲ ಇದರ ರಾಜಧಾನಿ. ಇದು ಯಾವಾಗ ಸ್ಥಾಪನೆಗೊಂಡಿತು ಅಂತ ಕೇಳಿದ್ರೆ ಇದು ಸ್ಥಾಪನೆಗೊಂಡಿತು ನಮಗೆ ಯಾವಾಗ ಗಣರಾಜ್ಯ ಸಿಕ್ಕುತ್ತಲ್ಲ ಭಾರತಕ್ಕೆ, ಆವಾಗ ಇದು ಸ್ಥಾಪನೆಗೊಂಡಿತೆ. ಸಾವಿರದ ಒಂಬೈನೂರ ಐವತ್ತು ಜಾನ್ವರಿ ಇಪ್ಪತ್ತಾರರಂದು ಸ್ಥಾಪನೆಗೊಂಡಿದೆ. ಇದರ ಶಾಸಕಾಂಗ ಏಕಸದನ ಮಾತ್ರವನ್ನು ಹೊಂದಿರುತ್ತದೆ. ಈ ರಾಜ್ಯದ ಅತ್ಯಂತ ದೊಡ್ಡ ನಗರ ಯಾವುದು ಅಂತ ಕೇಳ್ತಾರೆ, ಗುವಾಹಟಿ. ಗುವಾಹಟಿ ಅನ್ನೋದೆಲ್ಲ ಈ ಗುವಾಹಟಿ ಅತ್ಯಂತ ದೊಡ್ಡ ನಗರ, ಅಸ್ಸಾಮಿನ ಅತ್ಯಂತ ದೊಡ್ಡ ನಗರ. ಇನ್ನೊಂದು ಕೇಳ್ತಾರೆ ನೋಡಿ, G S T. G S T ಅಂದರೆ ಏನಂತ ಕೇಳ್ತಾರೆ, G S T full form already ಕೇಳಿದರೆ ಏನಂದರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ. ಇದ್ರ ಬಗ್ಗೆ ಹೇಳ್ತೀನಿ. G S T G S T ಮಸೂದೆ ಅಂಗೀಕರಿಸಿಕೊಟ್ಟ ಮೊದಲ ರಾಜ್ಯ ಯಾವುದು ಅಂತ ಕೇಳ್ತಾರೆ ಅಸ್ಸಾಂ. ಅದು ಯಾವಾಗ ಅಂದರೆ ಹನ್ನೆರಡು ಎಂಟು ಎರಡು ಸಾವಿರದ ಹದಿನಾರರಂದು ಏನು ಮಾಡ್ತಾರೆ ಅಂದರೆ ಮೊಟ್ಟ ಮೊದಲ ಬಾರಿಗೆ ಜಿ ಎಸ್ ಟಿಗೆ ಅಂಗೀಕ ಅಂಗೀಕಾರ ಮಾಡಿಕೊಟ್ಟ ಮೊದಲ ರಾಜ್ಯ ಯಾವುದು ಅಂದರೆ ಅಸ್ಸಾಂ. ಅಸ್ಸಾಂ ಒಟ್ಟು ವಿಸ್ತೀರ್ಣದಲ್ಲಿ ಎಷ್ಟನೇ ರಾಜ್ಯ ಅಂದರೆ ಹದಿನಾರನೇ ರಾಜ್ಯ. ಅತಿ ದೊಡ್ಡ ರಾಜ್ಯದಲ್ಲಿ ಹದಿನಾರನೇ ರಾಜ್ಯ ಅಸ್ಸಾಂ. ಜನಸಂಖ್ಯೆಯಲ್ಲಿ ಅದಕ್ಕಿಂತ ಒಂದು ಕಡಿಮೆ ಹದಿನೈದನೇ ರಾಜ್ಯ ಜನಸಂಖ್ಯೆಯಲ್ಲಿ, ಹದಿನಾರು ವಿಸ್ತೀರ್ಣದಲ್ಲಿ, ಅದೇ ರೀತಿ ಜನಸಂಖ್ಯೆಯಲ್ಲಿ ಹದಿನೈದನೇ ರಾಜ್ಯ. ವಿಸ್ತೀರ್ಣ ಅಂದರೆ ಅದರ ಸುತ್ತಳತೆ, ಸುತ್ತಳತೆಯಲ್ಲಿ ಹದಿನಾರನೇ ರಾಜ್ಯ.
ಅಸ್ಸಾಂಗೆ ಸಂವಿಧಾನಿಕವಾಗಿ ಒಂದು ಸ್ಥಾನಮಾನವನ್ನು ನೀಡಲಾಗಿದೆ. ಅದು ಎಷ್ಟರಲ್ಲಿ ಅಂದರೆ ಮುನ್ನೂರ ಎಪ್ಪತ್ತೊಂದು ಬಿ ವಿಧಿಯ ಪ್ರಕಾರ ಸಾವಿರದ ಒಂಬೈನೂರ ಅರವತ್ತ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಇಪ್ಪತ್ತೆರಡನೇ ತಿದ್ದುಪಡಿಯ ಮೂಲಕ ಇಪ್ಪತ್ತೆರಡನೇ ತಿದ್ದುಪಡಿಯ ಮೂಲಕ ಸಂವಿಧಾನದಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ಈ ಅಸ್ಸಾಂ ರಾಜ್ಯಕ್ಕೆ ನೀಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತ ಒಂಬತ್ತು ಮುನ್ನೂರ ಎಪ್ಪತ್ತ ಒಂದು ಬಿ ವಿಧಿಯಲ್ಲಿ ಇದಕ್ಕೆ ವಿಶೇಷವಾದ ಸ್ಥಾನಮಾನವನ್ನು ನೀಡಿದ್ದಾರೆ. ಅಸ್ಸಾಂ ರಾಜ್ಯದ ನೃತ್ಯಗಳು ಯಾವ್ಯಾವ ಅಂತ ಆಲ್ರೆಡಿ ತುಂಬ ಸಲ ಕ್ವಶನ್ ಕೇಳಿದರೆ ಇಲ್ಲಿ ಹಾಗೆ ಇದು ಕ್ವಶನ್ ಆಗಿದೆ. ಅಲ್ಲಿ ಯಾವ್ಯಾವ ನೃತ್ಯಗಳು ನೃತ್ಯಗಳು ಯಾವುವು ಅಂದರೆ ಒಂದು ಬಿಹು, ಸಾತ್ರಿಯ, ಕೇಲ್ಕೋಪಾಲ, ಈ ಮೂರು ವಿಶೇಷವಾದಂತಹ ನೃತ್ಯಗಳು, ಇವು ಸಹ ಕ್ವಶನ್ ಆಗಿದೆ. ಅಲ್ಲಿ ಕಂಡುಬರುವಂತಹ ಉದ್ಯಾನವನಗಳು ಉದ್ಯಾನವನಗಳು ನಾನು ಒಂದೇ ಒಂದು ಸೈಡ್ ಸಪ್ರೇಟ್ ಮಾಡಿದ್ದೀನಿ. ಇದು ಒಂದು ವಿಶೇಷ ಆಗಿದ್ದರಿಂದ ಇಲ್ಲೇ ಸೇರಿಸ್ತಾ ಇದ್ದೀನಿ. ಈ ರಾಜ್ಯದಲ್ಲಿ ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನ ಏನಿದೆ ಪ್ರಮುಖವಾದದ್ದು. ಏನಕ್ಕೆ ಪ್ರಮುಖವಾದದ್ದು ಅಂದರೆ ಈ ಉದ್ಯಾನವನದಲ್ಲಿ ಏಕ ಕೊಂಬಿನ ಗೆಂಡಾಮೃಗ ಕಂಡುಬರ್ತದೆ. ಇದು ಕ್ವಶನ್ ಆಗಿದೆ. ಏಕ ಕೊಂಬಿನ ಗೆಂಡಾಮೃಗ ಎಲ್ಲಿ ಕಂಡುಬರುತ್ತೆ ಅಂತ ಕೇಳಿದರೆ ಕಾಜಿರಂಗ್ನ ರಾಷ್ಟ್ರೀಯ ಉದ್ಯಾನ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಂನಲ್ಲಿ ಕಂಡುಬರ್ತದೆ. ಇದಕ್ಕೆ ಇಂಗ್ಲೀಷ್ನ ಇಂಗ್ಲೀಷ್ನಲ್ಲಿ ರೈನೋ ಸಾರೋಸ್ ಅಂತ ಕರೀತಾರೆ. ರೈನೋ ಸಾರೋಸ್ ಅಂದರೆ ಇದನ್ನ ಹಿಂಗೆ ಕೇಳಿದರೆ ರೈನೋ ಸಾರೋಸ್ ಎಲ್ಲಿ ಕಂಡುಬರುತ್ತೆ ಅಂತ ಕೇಳಿದರೆ ಅಸ್ಸಾಂನ ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತದೆ. ಅಸ್ಸಾಂ ರಾಜ್ಯದಲ್ಲಿ ದಿಗ್ಬ ಎಂಬ ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಇದೆ. ಇದು ಭಾರತದಲ್ಲಿ ಅಥವಾ ಏಷ್ಯಾದಲ್ಲಿ ಒಂದೇ ಒಂದಿರೋದು, ಏಷ್ಯಾದಲ್ಲೇ ಫಸ್ಟ್ ಇದು. ನೋಡಿ, ದಿಗ್ಬೈ ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಎಲ್ಲಿದೆ ಅಂತ ಇದು ಸಹ ಕ್ವಶನ್ ಆಗಿದೆ. ಇದು ಅಸ್ಸಾಂನಲ್ಲಿದೆ. ಇದಕ್ಕೆ ಈಗಿನ ಹೆಸರನ್ನು ಏನಂತ ಕರೀತಾರೆ ಅಂದರೆ ದಿಂಗ್ಬಾಯ್ ದಿಂಗೈ ಗಾಂವ್ ದಿಂಗೈ ಗಾಂವ್ ಬಾಲ ಸಾರಿ ಬೋಂಗೈ ಗಾಂವ್ ಅಂತ ಕರೀತಾರೆ ಇದು. ಇದಕ್ಕೆ ಈಗಿನ ಹೆಸರು ಬೋಂಗೈ ಗಾಂವ್ ಅಂತ ಕರೀತಾರೆ ಇದಕ್ಕೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ದಿಗ್ಬೈ ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರು, ಇದು ಪೆಟ್ರೋಲಿಯಂ ಶುದ್ಧೀಕರಣಕ್ಕೆ ಸಂಬಂಧಿಸಿದೆ. ಈ ಘಟಕಕ್ಕೆ ಏನಂತ ಹೆಸರಿಡಲಾಗಿದೆ ಅಂದರೆ ಬೋಂಗೈ ಗಾಂವ್ ಎಂಬ ಹೆಸರನ್ನು ಇಡಲಾಗಿದೆ. ಈ ಶುದ್ಧೀಕರಣ ಘಟಕವು ಭಾರತದ ಪ್ರಥಮ ಪೆಟ್ರೋಲಿಯಂ ಶುದ್ಧೀಕರಣ ಘಟಕವಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ಇವೆಲ್ಲ ಆಲ್ರೆಡಿ ಕ್ವಶನ್ ಆಗಿದೆ. ಓಕೆ, ಭಾರತದ ಪ್ರಥಮ ಪೆಟ್ರೋಲಿಯಂ ಘಟಕ ಯಾವುದು ಅಂದರೆ ದಿಗ್ಬಾಯ್. ಎಲ್ಲಿದೆ ಅಂದರೆ ಅಸ್ಸಾಮಲ್ಲಿದೆ. ಇಲ್ಲಿ ಇನ್ನೊಂದು ಹುಲಿ ಸಂರಕ್ಷಣಾ ತಾಣ ಕಂಡುಬರುತ್ತದೆ. ಅದೇ ಯಾರು ಅಂದರೆ ಮಾನಸ ಹುಲಿ ಸಂರಕ್ಷಣಾ ತಾಣ. ಇದು ಕ್ವಶನ್ ಆಗಿದೆ. ಇಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂತಹ ಬೆಳೆ ಯಾವುದು ಅಂದರೆ ಚಹಾ ಬೆಳೆಯನ್ನು ಅತಿ ಹೆಚ್ಚಾಗಿ ಬೆಳೆಯುತ್ತಾರೆ. ಎಷ್ಟು ಪರ್ಸೆಂಟ್ ಅಂದರೆ ಅರವತ್ತೆಂಟು ಪರ್ಸೆಂಟಷ್ಟು ಬೆಳೆಯನ್ನು ಇಲ್ಲಿ ಬೆಳೀತಾರೆ.
ಅಸ್ಸಾಂಗೆ ವಿಧಾನ ಪರಿಷತ್ತನ್ನು ನೇಮಕ ಮಾಡ್ತಾರೆ. ಯಾವ ವಿಧಿಯ ಪ್ರಕಾರ ವಿಧಾನ ಪರಿಷತ್ತನ್ನು ಸ್ಥಾಪನೆ ಮಾಡ್ತಾರೆ ಅಂದರೆ ನೂರ ಅರವತ್ತೊಂಬತ್ತನೇ ವಿಧಿಯ ಪ್ರಕಾರ ಅಸ್ಸಾಂನಲ್ಲಿ ಏನು ಮಾಡ್ತಾರೆ ಅಂದರೆ ವಿಧಾನ ಪರಿಷತ್ತನ್ನು ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಒಂದು ವಿಶೇಷವಾದಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ಆ ವಿಮಾನ ನಿಲ್ದಾಣ ಯಾವುದಂತ ಇದು ಕೇಳಿದರೆ ಆ ವಿಧ ವಿಮಾನ ನಿಲ್ದಾಣ ಯಾವುದು ಅಂದರೆ ಲೋಕಪ್ರಿಯ ಗೋಪಿನಾಥ ಬಾರ್ದೋಲಿ ಅಂತ ವಿಮಾನ ನಿಲ್ದಾಣ. ಇದು ಎಲ್ಲಿದೆ ಅಂತ ಕೇಳಿದರೆ ಇದು ಅಸ್ಸಾಂನಲ್ಲಿ ಕಂಡುಬರುತ್ತದೆ. ಲೋಕಪ್ರಿಯ ಗೋಪಿನಾಥ ಬಾರ್ದೋಲಿ ಎಂಬ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂದರೆ ಇದು ಅಸ್ಸಾಮಲ್ಲಿದೆ. ಕೇಳ್ತಾರೆ ಅಸ್ಸಾಮಿನ ಕಣ್ಣೀರಿನ ನದಿ ಯಾವುದು ಅಂತ ಕೇಳ್ತಾರೆ. ಅಸ್ಸಾಮಿನ ಕಣ್ಣೀರಿನ ನದಿ ಯಾವುದು ಅಂದರೆ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿಯಲ್ಲಿ ಒಂದು ನದಿ ದ್ವೀಪ ಉಗಮವಾಗುತ್ತೆ. ಆ ನದಿ ದ್ವೀಪ ಯಾವುದು ಅಂದರೆ ಮಜುಲಿ ಎಂಬ ದ್ವೀಪ ಏನು ಮಾಡುತ್ತದೆ, ಉಗಮವಾಗುತ್ತೆ. ಇದು ವಿಶ್ವದಲ್ಲೇ ಅತಿ ದೊಡ್ಡ ನದಿ ದ್ವೀಪವಾಗಿದೆ. ಯಾವುದು? ಮಜುಲಿ ನದಿ ದ್ವೀಪವು ವಿಶ್ವದಲ್ಲೇ ಅತಿ ದೊಡ್ಡ ನದಿ ದ್ವೀಪವಾಗಿದೆ. ಇದು ಎಲ್ಲಿ ಕಂಡು ಬರುತ್ತೆ ಅಂದರೆ ಇದು ಅಸ್ಸಾಂ ರಾಜ್ಯದಲ್ಲಿ ಈ ನದಿ ದ್ವೀಪವು ಕಂಡುಬರುತ್ತದೆ. ಇದು ಸಹ ಎಲ್ಲ ರೀತಿಯಾದ ಕ್ವಶನ್ ಆಗಿರುತ್ತೆ. ಆಲ್ರೆಡಿ ತುಂಬ ಸಲ ಕ್ವಶನ್ ಆಗಿದೆ, ವೆರಿ ವೆರಿ ಇಂಪಾರ್ಟೆಂಟ್. ಮಜುಲಿ ದ್ವೀಪ ಎಲ್ಲಿ ಕಂಡು ಬರುತ್ತಪ್ಪ? ಅಸ್ಸಾಮಲ್ಲಿ. ಯಾವ ನದಿಗೆ ಕಂಡು ಬರುತ್ತಪ್ಪ ಅಂದರೆ ಬ್ರಹ್ಮಪುತ್ರ ನದಿಗೆ ಇದು ಕಂಡುಬರುತ್ತೆ. ಮಜುಲಿ ದ್ವೀಪವು ಬ್ರಹ್ಮಪುತ್ರ ನದಿಯಿಂದ ಸೃಷ್ಟಿಯಾಗಿದೆ. ಈ ದ್ವೀಪವು ಜಿಲ್ಲಾ ದ್ವೀಪವಾಗಿದೆ. ಅಂದರೆ ಜಿಲ್ಲೆ ರೀತಿಯಲ್ಲಿ ಆವರ ಆವರಿಸಿಕೊಂಡಿದೆ. ಹಾಗಾಗಿ ಇದನ್ನು ಈ ದ್ವೀಪವು ಜಿಲ್ಲಾ ದ್ವೀಪವಾಗಿದೆ. ಇಲ್ಲಿ ನಾವು ಅಸ್ಸಾಂನಲ್ಲಿ ಅತಿ ಹೆಚ್ಚಾಗಿ ಚಹಾ ಬೆಳೆಯೋದ್ರಿಂದ ಇದರ ಸಂಶೋಧನಾ ಕೇಂದ್ರವನ್ನು ಅಸ್ಸಾಮಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಚಹಾ ಸಂಶೋಧನಾ ಕೇಂದ್ರ ಎಲ್ಲಿದೆ ಅಂದರೆ ಅಸ್ಸಾಮಲ್ಲಿ ಕಂಡುಬರುತ್ತದೆ. ಈ ರಾಜ್ಯದಲ್ಲಿ ಗುವಾಹಟಿಯಲ್ಲಿ I I ಟಿಯನ್ನು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪಿಸಲಾಗಿತ್ತು. ಇದರಲ್ಲಿ ಒಟ್ಟು ಜಿಲ್ಲೆಗಳು ಎಷ್ಟು ಅಂತ ಕೇಳಿದರೆ ಮೂವತ್ತೈದು ಒಟ್ಟು ಜಿಲ್ಲೆಗಳು. ಇದರ ಭಾಷೆ, ಅಲ್ಲಿ ಮಾತಾಡೋದು ಭಾಷೆ ಯಾವುದು ಅಂತ ಕೇಳಿದರೆ ಅಸ್ಸಾಂ ಮತ್ತು ಬಂಗಾಳಿ ಭಾಷೆಯನ್ನು ಮಾತಾಡ್ತಾರೆ. ಆದರೆ ಅಲ್ಲಿ ಅಧಿಕೃತ ಭಾಷೆ ಯಾವುದು ಅಂದರೆ ರಾಜ್ಯ ಭಾಷೆ ಯಾವುದು ಅಂದರೆ ಅಸ್ಸಾಮು ಅಲ್ಲಿನ ರಾಜ್ಯ ಭಾಷೆಯಾಗಿರುತ್ತೆ. ಅಲ್ಲಿನ ವಿಧಾನಸಭೆಯ ಮೆಂಬರ್ಸ್ಗಳು ಎಷ್ಟು ಜನ ಇದ್ದಾರೆ ಅಂದರೆ ನೂರ ಇಪ್ಪತ್ತಾರು ಜನ ಮೆಂಬರ್ ಇರ್ತಾರೆ. ಅಲ್ಲಿ ಒಂದು ಕಣಿವೆ ಕಂಡು ಬರ್ತದೆ. ಇದು ಸಹ ಕ್ವಶನ್ ಆಗಿದೆ. ಸುರ್ಮಾ ಎಂಬ ಕಣಿವೆ ಆ ಅಸ್ಸಾಂನಲ್ಲಿ ಕಂಡುಬರುತ್ತದೆ. ಸುರ್ಮಾ ಎಂಬ ಕಣಿವೆ ಎಲ್ಲಿ ಕಂಡು ಬರುತ್ತೆ ಅಂತ ಕೇಳ್ತಾರೆ, ಅಸ್ಸಾಮಲ್ಲಿ ಕಂಡುಬರ್ತದೆ. ನಾವು ಇದನ್ನ ಯಾಕೆ ಈ ಜಿಲ್ಲೆನ ಹಾಕೊಂಡಿದ್ದೀವಿ ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಇಲ್ಲೊಂದು ಕೋಮು ಗಲಭೆ ಕೋಮು ಕೋಮು ಗಲಭೆ ನಡೀತದೆ. ಆ ಕೋಮು ಗಲಭೆಗೆ ಪ್ರದೇಶ ನಡೆದಿತ್ತೆ ಈ ಕಾಕ್ರಾಜಾರಲ್ಲಿ. ಕೋಕ್ರಾಜಾರಲ್ಲಿ ಏನು ಮಾಡ್ತದೆ ಅಂದರೆ ಒಂದು ಕೋಮು ಗಲಭೆ ನಡೆಯುತ್ತದೆ. ಅದು ಎಲ್ಲಿದೆ ಅಂದರೆ ಅಸ್ಸಾಮಲ್ಲಿದೆ. ಇದೇನಂದರೆ ಒಂದು ಕೋಮು ಗಲಭೆ ಕೋಮು ಗಲಭೆ ನಡೀತದೆ ಈ ಜಿಲ್ಲೆಯಲ್ಲಿ. ಅದು ಎಲ್ಲಿದೆ ಅಂತ ಕೇಳಿದರು, ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿದ್ದಾರೆ. ಹಾಗಾಗಿ ಈ ಕ್ವಶನ್ ಹಾಕಿದ್ದೀನಿ.
ಅದೇ ರೀತಿ ಭಾರತದ ಮೊದಲ ಮುಸ್ಲಿಂ ಮಹಿಳಾ ಸಿ ಎಂ ಎಲ್ಲಿ ಅಂತ ಕೇಳಿದ್ದಾರೆ. ಭಾರತದಲ್ಲೇ ಮೊದಲ ಬಾರಿಗೆ ಮುಸ್ಲಿಂ ಸಿ ಎಂ ಅಂದರೆ ಮುಖ್ಯಮಂತ್ರಿ ಎಲ್ಲಾಗಿದ್ರು ಅಂತ ಕೇಳಿದರೆ ಸೈಯದ್ ಅನ್ಸ್ವರ್ ತೈಮೂರ್ ಎಂಬ ಒಬ್ಬರ ಮಹಿಳೆ ಏನು ಮಾಡ್ತಾರೆ, ಮೊದಲ ಮುಸ್ಲಿಂ ಆಗಿ ಮೊದಲ ಮುಸ್ಲಿಂ ಮಹಿಳೆ ಸಿ ಎಂ ಆಗಿ ಹೊರಹೊಮ್ಮುತ್ತಾರೆ. ಅದು ಎಲ್ಲಿಂದ ಅಂದರೆ ಅಸ್ಸಾಮಿಂದ. ಭಾರತದ ಮೊಟ್ಟ ಮೊದಲ ಮುಸ್ಲಿಂ ಮಹಿಳಾ ಮುಖ್ಯಮಂತ್ರಿ ಯಾರು ಅಂದರೆ ಸೈಯದ್ ಅನ್ಸ್ವರ್ ತೈಮೂರ್ ಅವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಇಲ್ಲಿ ಭಾರತೀಯ ಸೇನೆಯು ಒಂದು ಆಪರೇಷನ್ನ ಕೈಗೊಳ್ಳುತ್ತದೆ, ವಿಜಯ ಆಪರೇಷನ್ ವಿಜಯ ಅಂತ ನೀವು ಕೇಳಿದಿರಲ್ವಾ, ಆ ಥರ ಇಲ್ಲೂ ಸಹ ಒಂದು ಒಂದು ಆಪರೇಷನ್ನ ಕೈಗೊಂಡಿರ್ತದೆ. ಅದು ಯಾವುದಂದರೆ ಅಸ್ಸಾಂ ರಾಜ್ಯದಲ್ಲಿ ಭಾರತೀಯ ಸೇನೆಯು operation of operation all clinic ಎಂಬುದು ಎಂಬುದಾಗಿ ಒಂದು ಆಪರೇಷನ್ ಒಂದು ಕಾರ್ಯಾಚರಣೆಯನ್ನು ಏನು ಮಾಡ್ತಾರೆ ಅಂದರೆ ನಡೆಸ್ತಾರೆ. ಯಾವುದು? ಆಪರೇಷನ್ ಹಾಲ್ ಕ್ಲಿನಿಕ್. ಇದು ಯಾವ ರಾಜ್ಯದಲ್ಲಿ ಕಂಡುಬಂದಂತಹ ಕಾರ್ಯಾಚರಣೆ ಅಂತ ಕೇಳಿದ್ರೆ ಅಸ್ಸಾಂ ರಾಜ್ಯದಲ್ಲಿ ಕಂಡುಬಂದಂತಹ ಕಾರ್ಯಾಚರಣೆ. ಇಲ್ಲಿ ಒಂದು ತೇವಯುತ ಪ್ರದೇಶ ಕಂಡುಬರ್ತದೆ. ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂತಹ ಒಂದು ತೇವಯುತ ಪ್ರದೇಶ ಯಾವುದು ಅಂದರೆ ದೀಪೂರ್ ಬಿಲ್ ಅಂತ. ದೀಪೂರ್ ಬಿಲ್ ಎಂಬುದು ಇಲ್ಲಿ ಕಂಡುಬರುವಂತಹ ಒಂದು ತೇವಯುತ ಪ್ರದೇಶವಾಗಿದೆ. ಎಲ್ಲ ಕ್ವಶನ್ ಆಗಿದೆ ಇವು. ಇಲ್ಲಿ ಒಂದು ರೀತಿಯಂತಹ ವಿಚಿತ್ರವಾದಂತಹ ಮಂಗಗಳು ಕಂಡುಬರ್ತವೆ. ಆ ಮಂಗಗಳಿಗೆ ಹೆಸರು ಏನಂದರೆ ಹೂಲಕ್ ಗಿಬ್ಬನ್ ಅಂತ. ಹೂಲಕ್ ಗಿಬ್ಬನ್ ಎಂಬ ಮಂಗ ಎಲ್ಲೂ ಕಂಡು ಬರುತ್ತೆ ಅಂತ ಕೇಳಿದರೆ ಎಲ್ಲಿ? ಅಸ್ಸಾಂನಲ್ಲಿ ಕಂಡುಬರ್ತದೆ. ಎಲ್ಲ ಸಹ ಕ್ವಶನ್ ಆಗಿರೋದು ಇದು. ಹೂಲಕ್ ಗಿಬ್ಬನ್ ಎಂಬ ಮಂಗವು ಎಲ್ಲೂ ಕಂಡುಬರುತ್ತದೆ ಅಂದರೆ ಅಸ್ಸಾಮಲ್ಲಿ ಕಂಡುಬರುತ್ತದೆ. ಹಾಗೆ ಇದರ ಭೌಗೋಳಿಕ ಸಂಕೇತವನ್ನು ಯಾವುದರಿಂದ ಸೂಚಿಸಲಾಗಿದೆ ಅಂದರೆ ಮುಗಾ ಸಿಲ್ಕ, ಮುಗಾ ಸಿಲ್ಕ ಎಂಬಲ್ಲಿ ಎಂಬ ಸಿಂಬಲ್ ಮೂಲಕ ಇದರ ಭೌಗೋಳಿಕ ಸಂಕೇತವನ್ನು ಬಿಂಬಿಸಿದ್ದಾರೆ. ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂತ ಅಂದರೆ I ಟಿಯ ಫುಲ್ ಫಾರ್ಮ್ ಹೆಸರು ಜಿಯೋಗ್ರಫಿಕಲ್ ಇಂಡಿಕೇಶನ್. ಇದು ಸಹ ಕ್ವಶನ್ ಆಗಿದೆ. I T ಟ್ಯಾಗ್ನ ಫುಲ್ ಫಾರ್ಮ್ ಏನಂದರೆ ಇದೆಯಾ. ಸಂ ಟ್ಯಾಗು ಸಂರಕ್ಷಿತ ಭಾರತದ ಅಸ್ಸಾಂ ರಾಜ್ಯದಲ್ಲಿ ಉತ್ಪಾದನೆಯಾಗುತ್ತದೆ. ಯಾವುದು ಅಂದರೆ ಈಗ ಹೇಳೋದ್ನಲ್ಲ ಇಲ್ಲಿ ಇದು ಮುಂಗಾ ಸಿಲ್ಕ, ಮೂಗಾ ಸಿಲ್ಕ ಏನಿದೆ ಈ ಭೌಗೋಳಿಕ ಸಂಕೇತ ಇದು I T I G indication G I ಟ್ಯಾಗ್ಗೆ ಸಂರಕ್ಷಿತ ಸೇರಿರುವಂಥದ್ದು. ಅದು ಮುಗಾ ಟ್ಯಾಗ್ ಅದಲ್ಲ, ಅದು ಜಿ ಐ ಟ್ಯಾಗ್ಗೆ ಸೇರಿರುವಂತಹ ಒಂದು ಪ್ರದೇಶವಾಗಿದೆ. ಅದು ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಅಸ್ಸಾಮಲ್ಲಿ ಕಂಡುಬರ್ತದೆ. ಅಲ್ಲಿ ಆದಿವಾಸಿಗಳ ಗುಂಪು ಒಂದು ಕಂಡುಬರ್ತದೆ. ಅದು ಯಾವ ಆಸು ಆದಿವಾಸಿ ಅಂದರೆ ಚೂಟಿಯಾ, ಚೂಟಿಯಾ ಎಂಬ ಆದಿವಾಸಿಗಳು ಅಸ್ಸಾಮಲ್ಲಿ ಕಂಡುಬರ್ತಾರೆ. ಇಲ್ಲಿ ಫೇಮಸ್ಸು ಒಬ್ಬರು ಓಟ ಓಟಗಾರ್ತಿ ಇದ್ರು ಹಿಮಾದಾಸು, ಇವರು ಸಹ ಅಸ್ಸಾಂನವರೇ.
ನಾಗರಿಕ ರಾಷ್ಟ್ರೀಯ ನೋಂದಣಿ ಮೊದಲ ಕರಡು ಎಲ್ಲೂ ಕಂಡುಬರುತ್ತಪ್ಪ ಅಂದರೆ ಇದು ಅಸ್ಸಾಂನಲ್ಲಿ ಕಂಡುಬರುತ್ತದೆ. ಡ್ರಾಫ್ ಅದರ ಒಂದು ಕರಡು ಎಲ್ಲೂ ಕಂಡುಬರುತ್ತಪ್ಪ ಅಂದರೆ ಅಸ್ಸಾಂನಲ್ಲಿ. ನಾಗರಿಕ ರಾಷ್ಟ್ರೀಯ ನೋಂದಣಿ ಮೊದಲ ಕರಡು ಎಲ್ಲೂ ಕಂಡುಬರುತ್ತಪ್ಪ ಅಂದರೆ ಅಸ್ಸಾಂನಲ್ಲಿ ಮೊದಲು ಕಂಡುಬರ್ತದೆ. ಈ ಅಸ್ಸಾಮು ಯಾವ ರಾಜ್ಯಗಳೊಂದಿಗೆ ಬಿಡುಗಡೆ ಹೊಂದಿದೆ ಅಂದರೆ ಪ್ರತ್ಯೇಕಗೊಂಡಿದೆ ಅಂದರೆ ಪೂರ್ವ ಪಗ ಪೂರ್ವ ಬಂಗಾಳ ಮತ್ತು ಅಸ್ಸಾಂ ಪ್ರಾಂತ್ಯವನ್ನು ವಿಭಾಗಿಸಿ ಅಸ್ಸಾಂ ಪ್ರಾಂತ್ಯವಾಗಿ ರಚನೆಗೊಂಡಿತು. ಅಂದರೆ ಪೂರ್ವ ಬಂಗಾಳ ಏನಿತ್ತಲ್ಲ, ಈ ಪೂರ್ವ ಬಂಗಾಳದಿಂದ ವಿಭಜನೆಗೊಂಡು ಅಸ್ಸಾಮು ತನ್ನ ತ ಸ್ವಂತ ಆದಂತಹ ರಾಜ್ಯವನ್ನು ಸ್ಥಾಪನೆಗೊಂಡಿತು. ಈಶಾನ್ಯ ರಾಜ್ಯದ ಅತಿ ದೊಡ್ಡ ನಗರ ಯಾವುದು ಅಂತ ಕೇಳಿದರೆ ಇದು ಸಹ ತುಂಬ ಸಲ ಕ್ವಶನ್ ಆಗಿದೆ. ಅತಿ ದೊಡ್ಡ ನಗರ ಯಾವುದು ಅಂದರೆ ಗುವಾಹಟಿ. ಈ ಈಶಾನ್ಯ ಭಾರತದ ಅತಿ ದೊಡ್ಡ ನಗರ ಇದು, ಅಸ್ಸಾಂದು ಸಹ ಅತಿ ದೊಡ್ಡದು. ಈ ರಾಜ್ಯವು ಏಷ್ಯಾದಲ್ಲೇ ತೈಲ ಕೊರೆಯುವ ಮೊದಲ ರಾಜ್ಯ. Very very important. ತೈಲ ಕೊರೆಯುವ ಮೊದಲ ರಾಜ್ಯ ಯಾವುದು ಅಂತ ಕೇಳಿದರೆ ಯಾವುದೋ ಪೆಟ್ರೋಲಿಯಂ ತೈಲ ಇದೆಯಲ್ಲ ಅದ್ರ ಬಗ್ಗೆ ಹೇಳ್ತಾ ಇರೋದಿಲ್ಲಿ. ಯಾವುದು ಅಂದರೆ ಅದೇ ಯಾವುದು? ಅಸ್ಸಾಂ. ದಿಬ್ರು ಸೈಖೋವಾ ದಿಬ್ರು ಸೈಖೋವಾ ಒಂದು ರಾಷ್ಟ್ರೀಯ ಉದ್ಯಾನವನ ಇದೆ. ಅಲ್ಲಿ ಕಂಡುಬರುವಂತಹ ಅತಿ ಫೇಮಸ್ ಪ್ರಾಣಿ ಯಾವುದು ಅಂದರೆ ಕಾಡು ಕುದುರೆ. ಕಾ ಕಾಡು ಕುದುರೆಗೆ ಇದು ಅತಿ ಫೇಮಸ್ ಆಗಿರೋದು ದಿಬ್ರಾ ಸೈಖೋವಾ. ಕೇಳ್ತಾರೆ ದಿಬ್ರಾ ಸೈಖೋವಾ ಇದು ಎಲ್ಲೂ ಕಂಡು ಬರ್ತಪ್ಪ ಅಂದರೆ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಮಲ್ಲಿ ಕಂಡು ಬರ್ತದೆ. ಕಾಡು ಕುದುರೆ ಇದು ಎಲ್ಲಿ ಕಂಡು ಬರ್ತಪ್ಪ ಅಂತ ಕೇಳ್ತಾರೆ ದಿಬ್ರು ಸೈಖೋವಾದಲ್ಲಿ ಕಂಡು ಬರ್ತದೆ. ಗೆಂಡಾಮೃಗ ಒಂದು ಒಂದು ಕೊಂಬೆಯ ಒಂದು ಕೊಂಬಿನ ಗೆಂಡಾಮೃಗ ಎಲ್ಲೂ ಕಂಡು ಬರ್ತಾವ ಅಂತ ಕೇಳ್ತಾರೆ ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನದಲ್ಲಿ, ಅದು ಇರುವುದು ಅಸ್ಸಾಮಲ್ಲಿ. ನೆಕ್ಸ್ಟು ಈಶಾನ್ಯ ಭಾರತದ ಹೆಬ್ಬಾಗಿಲು ಯಾವುದು ಅಂತ ಕೇಳ್ತಾರೆ, ಅಂದರೆ ಮುಂಬಾಗಿಲು ಯಾವುದು ಅಂದರೆ ಕೇಳ್ತಾರೆ, ಅದೇ ಯಾವುದಂದರೆ ಗುವಾಹಟಿ. ಈಶಾನ್ಯ ಭಾರತದ ಹೆಬ್ಬಾಗಿಲು ಅಂತ ಯಾವ್ದನ್ನ ಕರೀತಾರೆ ಅಂದರೆ ಗುವಾಹಟಿಯನ್ನು ಕರೀತಾರೆ. ಇಲ್ಲಿ ಒಂದು ಅಳಿವಿನಂಚಿನಲ್ಲಿರುವಂತಹ ಒಂದು ಪ್ರಾಣಿ ಇದೆ. ಆ ಪ್ರಾಣಿಯ ಹೆಸರು ಯಾವುದಂದರೆ ಗೋಲ್ಡನ್ ಲಂಗೂರ್ ಅಂತ. ಗೋಲ್ಡನ್ ಲಂಗೂರ್ ಎಂಬುದು ಇಲ್ಲಿ ಅಳಿವಿನಂಚಿನಲ್ಲಿರೋ ಪ್ರಾಣಿ, ಅಂದರೆ ಇದು ಕಣ್ಮರೆಯಾಗುತ್ತಿರುವಂತಹ ಪ್ರಾಣಿ. ಇದು ಇದು ಎಲ್ಲೂ ಕಂಡು ಬರ್ತಪ್ಪ ಅಂದರೆ ಇದು ಅಸ್ಸಾಮಲ್ಲೇ ಕಂಡು ಬರ್ತದೆ. ಇದು ಅಸ್ಸಾಮಲ್ಲೂ ಕಂಡು ಬರ್ತದೆ. ಪ್ರತಿಯೊಂದು ಕ್ವಶನ್ ಆಗಿರೋದೆ ಇದು. ಅದೇ ರೀತಿ ವಿಶ್ವದಲ್ಲೇ ಅತಿ ಹೆಚ್ಚು ಕಾಡು ನೀರಿನ ಎಮ್ಮೆಗಳು ಎಲ್ಲೂ ಕಂಡು ಬರ್ತದೆ ಅಂತ ಕೇಳಿದರೆ, ಎಲ್ಲ ನಾನು ಹೇಳಿರೋದೆಲ್ಲ ಕ್ವಶನ್ ಆಗಿದ್ದಾವೆ. ವಿಶ್ವದಲ್ಲೇ ಅತಿ ಹೆಚ್ಚು ಕಾಡು ನೀರಿನ ಎಮ್ಮೆ ಎಲ್ಲಿ ಕಂಡು ಬರ್ತಪ್ಪ ಅಂದರೆ ಅದು ಸಹ ಅಸ್ಸಾಮಲ್ಲೇ ಕಂಡು ಬರ್ತದೆ. ಅದೇ ರೀತಿ ನಾವು ಅಸ್ಸಾಮಲ್ಲಿ ಅತಿ ಹೆಚ್ಚು ಬೆಳೆಗಳ ಬೆಳೆಯುವಂತಹ ಬೆಳೆ ಯಾವುದು ಅಂದರೆ ಚಹಾ ಅಂತ ಹೇಳಿದ್ವಿ. ಆ ಚಹಾ ಬೆಳೆಯೋ ಟೈಮಲ್ಲಿ ಅವರು ಒಂದು ನೃತ್ಯವನ್ನು ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಆ ಡ್ಯಾನ್ಸ್ ಯಾವುದು ಅಂದರೆ ಜುಮಾಯಿರ್ ಎಂಬ ಡ್ಯಾನ್ಸನ್ನು ಮಾಡ್ತಾರೆ, ಜುಮಾಯಿರ್ ಎಂಬ ನೃತ್ಯನ ಮಾಡ್ತಾರೆ ಅವರು. ಜುಮಾಯಿರ್ ಎಂಬುದು ಎಲ್ಲೂ ಕಂಡು ಬರ್ತಪ್ಪ ಅಂತ ಕೇಳ್ತಾರೆ, ಇದು ಸಹ ಅಸ್ಸಾಮಲ್ಲಿ ಕಂಡು ಬರುವಂಥದ್ದು.
ಈ ಅಸ್ಸಾಮು ಈಶಾನ್ಯ ಭಾಗದಲ್ಲಿದೆ. ನಿಮಗೆ ಈಶಾನ್ಯ ಭಾಗ ಅಂತ ತೋರಿಸಿದ್ದೀನಿ ಮ್ಯಾಪಲ್ಲಿ. ಇದರಲ್ಲಿ ಉತ್ತರದಲ್ಲಿ ಭೂತಾನ್ ಮತ್ತು ಅರುಣಾಚಲ ಪ್ರದೇಶದಿಂದ ರಾಜ್ಯವಾಗಿದೆ, ಅದರಿಂದ ಆವೃತವಾಗಿದೆ. ಉತ್ತರದಲ್ಲಿ ಅರುಣಾಚಲ ಪ್ರದೇಶ ಮತ್ತು ಭೂತಾನ್ ಎಂಬ ರಾಷ್ಟ್ರಗಳಿಂದ ಆವರಿಸಿದೆ. ಪೂರ್ವದಲ್ಲಿ ನೋಡಿ, ಪೂರ್ವದಲ್ಲಿ ನಾಗಾಲ್ಯಾಂಡ್ ಮತ್ತು ಮಣಿಪುರ್ ರಾಜ್ಯಗಳು, ದಕ್ಷಿಣದಲ್ಲಿ ಮುಜೋರಾಂ ಮಿಜೋರಾಂ ಮತ್ತು ತ್ರಿಪುರ ರಾಜ್ಯಗಳಿಂದ ಹಾಗೂ ಪಶ್ಚಿಮದಲ್ಲಿ ಬಾಂಗ್ಲಾ ಮತ್ತು ಮೇಘಾಲಯದಿಂದ ಆವೃತಗೊಂಡಿದೆ. ಇಲ್ಲಿ ಕಂಡುಬರುವಂತಹ ಡ್ಯಾಮ್ಗಳು ಯಾವುವು ಅಂತ ಕೇಳಿದರೆ ಕರ್ಬಿ ಲಂಗ್ಪಿ ಡ್ಯಾಮ್ ಅಂತ. ಇದು ಯಾವ ನದಿಗೆ ಸಂಬಂಧಿಸಿದೆ ಅಂದರೆ ಬೋರ್ಪನಿ ಎಂಬ ನದಿ ಇದೆ, ಅದರಲ್ಲಿ ಆ ಡ್ಯಾಮ್ಗೆ ಇದನ್ನು ಕಟ್ಟಲಾಗಿದೆ. ಉಮ್ರಂಗ್ ಅಂತ ಡ್ಯಾಮ್ ಇದೆ, ಇದು ಉಮ್ರಂಗ್ ಎಂಬ ನದಿಗೆ ಕಟ್ಟಲಾಗಿದೆ. ಸುಬನ್ಸಿರಿ ಎಂಬ ಡ್ಯಾಮ್ ಇದೆ, ಅದನ್ನು ಸುಬನ್ಸಿರಿ ನದಿಗೆ ಕಟ್ಟಲಾಗಿದೆ. ಈ ಎಲ್ಲ ಡ್ಯಾಮ್ಗಳು ಎಲ್ಲೂ ಕಂಡು ಬರ್ತಪ್ಪ ಅಂದರೆ ಅಸ್ಸಾಮಲ್ಲಿ ಕಂಡುಬರುತ್ತದೆ. ಆಯಿತಾ? ಕರ್ಬಿ, ಉಮ್ರಂಗ್ ಹಾಗೂ ಸುಬನ್ಸಿರಿ ಸುಬನ್ಸಿರಿ ಈ ಡ್ಯಾಮ್ಗಳು ಎಲ್ಲೂ ಕಂಡು ಬರ್ತಪ್ಪ ಅಂದರೆ ಅಸ್ಸಾಮಲ್ಲಿ ಕಂಡುಬರ್ತದೆ. ಇಲ್ಲಿ ಅತಿ ದೊಡ್ಡ ಜನಾಂಗ ಒಂದು ಬುಡಕಟ್ಟು ಜನಾಂಗ ಕಂಡುಬರ್ತದೆ. ಅದು ಯಾವುದು ಅಂತ ಕೇಳಿದರೆ ಅತಿ ದೊಡ್ಡ ಬುಡಕಟ್ಟು ಜನಾಂಗ ಬೋಡೋ ಕಚಾರಿಸ್. ಬೋಡೋ ಕಚಾರಿಸ್ ಎಂಬ ಬುಡಕಟ್ಟು ಜನಾಂಗ ಈ ಅಸ್ಸಾಮಲ್ಲಿ ಅತಿ ದೊಡ್ಡದಾಗಿ ಕಂಡುಬರುವಂಥ ಜನಾಂಗ. ಕೇಳಿದರೆ ಬೋಡೋ ಬುಡಕಟ್ಟು ಜನಾಂಗ ಎಲ್ಲೂ ಕಂಡು ಬರ್ತಪ್ಪ ಅಂತ ಕೇಳ್ತಾರೆ, ಅದು ಅಸ್ಸಾಮಲ್ಲಿ ಕಂಡು ಬರ್ತದೆ. ಕಚಾರಿಸ್ ಎಂಬ ಬುಡಕಟ್ಟು ಜನಾಂಗ ಎಲ್ಲೂ ಕಂಡು ಬರ್ತಪ್ಪ ಅಂತ ಕೇಳಿದರೆ ಅದು ಅಸ್ಸಾಮಲ್ಲಿ ಕಂಡು ಬರ್ತದೆ. ಅದು ನೋಡಿ, ನೆಕ್ಸ್ಟು ಕಾರ್ಬಿ, ಮೀರಿ, ಮಿಶಿಮಿ ಹಾಗೂ ರಾಬಾ. ಈ ರಾಬಾ ಅನ್ನೋದ ಮುಂದಿನ ಇದರಲ್ಲಿ ಹೇಳ್ತೀನಿ, ಮುಂದಿನ ಲೈನ್ ಐತೆ ಇದು, ಇದ್ರ ಬಗ್ಗೆ ಒಂದು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ. ರಾಬಾ ಇವು ಸಹ ಬುಡಕಟ್ಟು ಜನಾಂಗಗಳು. ಇವೆಲ್ಲ ಕಂಡುಬರೋದು ಎಲ್ಲಿ ಅಂತ ಕೇಳಿದರೆ ಇವೆಲ್ಲ ಕಂಡುಬರೋದು ಅಸ್ಸಾಮಲ್ಲಿ ಕಂಡುಬರುತ್ತದೆ. ಅಸ್ಸಾಂನ ಭಾಷೆ ನಿಮ್ಗೆ ಆಗಲೇ ಹೇಳಿದೆ, ಅಸ್ಸಾಮಿ. ರಾಜ್ಯ ಪ್ರಾಣಿ ಯಾವುದಂದರೆ ಒಂಟಿ ಕೊಂಬಿನ ಗೆಂಡಾಮೃಗ, ಒಂದೇ ಒಂದು ಕೊಂಬಿರದ ಗೆಂಡಾಮೃಗ. ಪಕ್ಷಿ ಯಾವುದಂತ ಕೇಳಿದ್ರೆ ವೈಟ್ ವಿಂಗ್ ಡಕ್ ಅಂತ, ಬಾತುಕೋಳಿ ಇದೆಯಲ್ಲ ಅದು, ವೈಟ್ ಕೋಳಿಯ ಬಾತುಕೋಳಿಗೆ ಅಂದ್ರೆ ಅದು ಡಕ್ ಅದು. ಅದೇ ರೀತಿ ಪ್ರಮುಖ ನದಿಗಳು, ಅಲ್ಲಿ ಹರಿಯುವಂತಹ ಪ್ರಮುಖ ನದಿಗಳು ಯಾವುವು ಅಂತ ಕೇಳ್ತಾರೆ. ಯಾವುದಂದರೆ ಬ್ರಹ್ಮಪುತ್ರ, ಸುಬನಸಿರಿ, ಬಲೇರಿ, ಧನ್ಸಿರಿ ಮತ್ತು ಲೋಹಿತ್ ಎಂಬ ನದಿಗಳು ಅಲ್ಲಿ ಹರಿತವೆ. ಪ್ರಮುಖವಾದ ಹಬ್ಬಗಳು ಯಾವುದು ಅಂತ ಕೇಳಿದರೆ ಯಾವುದಂದರೆ ಒಂದು ಬೈಸಾಖಿ ಮತ್ತು ದುರ್ಗಾ ಪೂಜೆ. ಈ ಬೈಸಾಖಿ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿ ನೋಡ್ತೀವಿ. ಇದು ಹಿಸ್ಟ್ರಿಯಲ್ಲಿ ನಾವು ಬೈಸಾಖಿಯನ್ನು ನೋಡ್ತೀವಿ, ಮುಂದಿನ ತರಗತಿಯಲ್ಲಿ ಅದನ್ನು ಸಹ ಹೇಳ್ತೀನಿ. ಅದೇ ರೀತಿ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ಇದು ಸಹ ಕ್ವಶನ್ ಆಗಿದೆ. ಬೈಕೋ ಉತ್ಸವ ಯಾವ ರಾಜ್ಯದಲ್ಲಿ ಕಂಡುಬರುತ್ತಪ್ಪ ಅಂದರೆ ಅಸ್ಸಾಮಲ್ಲಿ ಕಂಡುಬರ್ತದೆ. ಬೈಕೋ ಉತ್ಸವ ಯಾವ ರಾಜ್ಯದಲ್ಲಿ ಕಂಡುಬರುತ್ತಪ್ಪ ಅಂದರೆ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಏನಕ್ಕೆ ಅಂದರೆ ಅಲ್ಲಿ ರಾಬಾ ಎಂಬ ಬುಡಕಟ್ಟು ಜನಾಂಗ ಇರ್ತಾರೆ. ಆ ಜನಾಂಗದವರು ತಾವು ಬೆಳೆದಂತಹ ಉತ್ತಮ ಫಸಲು ಅಂದರೆ ಬೆಳೆ ಮತ್ತು ಮಳೆಗಾಗಿ ಆಚರಿಸುವಂತಹ ಒಂದು ಕೃಷಿ ಹಬ್ಬವೇ ಬೈಕೋ ಹಬ್ಬ.
ರಾಬಾ ಎಂಬ ಬುಡಕಟ್ಟು ಜನಾಂಗ ಯಾರಿಗಾಗ ಎಲ್ಲಿ ಕಂಡು ಬರ್ತವ ಅಂತ ಕೇಳ್ತಾರೆ. ಅವರು ಕಂಡು ಬರೋದು ಎಲ್ಲಿ ಅಂದರೆ ಅಸ್ಸಾಮಲ್ಲಿ ಕಂಡು ಬರ್ತಾರೆ. ಇವರು ಕ ಈ ಬೈಕೋ ಉತ್ಸವ ಎಲ್ಲಿ ಕಂಡು ಬರ್ತಪ್ಪ ಅಂದರೆ ಅಸ್ಸಾಮಲ್ಲಿ ಕಂಡು ಬರುತ್ತದೆ. ನೆಕ್ಸ್ಟು ನಾವು ರಾಷ್ಟ್ರೀಯ ಉದ್ಯಾನಗಳ ಉದ್ಯಾನವನಗಳ ಬಗ್ಗೆ ನೋಡೋಣ. ಅಸ್ಸಾಂನ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಇವು ವೆರಿ ವೆರಿ ಇಂಪಾರ್ಟೆಂಟು, ಇದನ್ನ ಬಾಯ್ಪಾಠ ಮಾಡಲೇಬೇಕಾಗಿರುತ್ತೆ. ಯಾವುದು ಅಂದರೆ ಒಂದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಎರಡನೇದಾಗಿ ಮಾನಸ ರಾಷ್ಟ್ರೀಯ ಉದ್ಯಾನವನ, ಮೂರನೇದಾಗಿ ದಿಬ್ರು ಮತ್ತು ಸೈಕೋವಾ ರಾಷ್ಟ್ರೀಯ ಉದ್ಯಾನವನ, ಅದೇ ರೀತಿ ನೇಮಾರಿ ರಾಷ್ಟ್ರೀಯ ಉದ್ಯಾನವನ ಉದ್ಯಾನವನ ಅದೇ ರೀತಿ ನೆಕ್ಸ್ಟ್ ಯಾವುದು ಹುಲಿ ಸಂರಕ್ಷಣಾ ಪ್ರದೇಶಗಳು ಕಂಡುಬರ್ತವೆ. ಅದು ಯಾವುದು ಅಂದರೆ ಒರಂಗ್ ಒರಂಗು ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಸಂರಕ್ಷಣಾ ಪ್ರದೇಶ ಅದು. ಅದೇ ರೀತಿ ದೇಹಿಂಗ್ ಪುಟ್ಟೈ ದೇಹಿಂಗ್ ಪಟ್ಟೈ ರಾಷ್ಟ್ರೀಯ ಉದ್ಯಾನವನ, ಅದೇ ರೀತಿ ರೈಮೋನಾ ರಾಷ್ಟ್ರೀಯ ಉದ್ಯಾನವನ. ಇಷ್ಟು ರಾಷ್ಟ್ರೀಯ ಉದ್ಯಾನವನಗಳು ಉದ್ಯಾನವನಗಳು ನಮಗೆ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಇದರ ಬಗ್ಗೆ ನಾವು ಬಾಯ್ಪಾಠ ಮಾಡಲೇಬೇಕಾಗಿರ್ತದೆ. ಇಷ್ಟು ರಾಷ್ಟ್ರೀಯ ಉದ್ಯಾನಗಳು ಅಸ್ಸಾಮಲ್ಲಿ ಕಂಡುಬರ್ತದೆ. ಅದೇ ರೀತಿ ಅಸ್ಸಾಂನ ಇನ್ನೂ ಎಕ್ಸ್ಟ್ರಾ ಯಾವುದು ಅಂದರೆ ಈ ರಾಜ್ಯದಲ್ಲಿ ಕಂಡುಬರುವ ಬಯೋಸ್ಪಿಯರ್ ರಿಸರ್ವ್ ಯಾವುದು ಅಂದರೆ ಅಂದರೆ ಜೀವಗೋಳ ಮೀಸಲು ತಾಣ ಯಾವುದು ಅಂತ ಕೇಳ್ತಾರೆ. ಅದೇ ರೀತಿ ಒಂದು ಮಾನಸ ಮತ್ತು ದಿಬ್ರು ಸೈಖೋವಾ ಎಂಬುದು ಜೀವಗೋಳ ಮೀಸಲು ತಾಣ. ಅಂದರೆ ಬಯೋಸ್ಪಿಯರ್ಸ್ ಯಾವುದು ಅಂದರೆ ಇವು ಬಯೋಸ್ಪಿಯರ್ಸ್ಗಳು. ಬಯೋಸ್ಪಿಯರ್ಸ್ ಬಗ್ಗೆ ಬಗ್ಗೆ ನಾವು ಪರಿಸರ ಅಧ್ಯಯನ ಬರ್ತದಲ್ಲ ಅಲ್ಲಿ ಹೇಳ್ಕೊಡ್ತೀನಿ ಬಯೋಸ್ಪಿಯರ್ ಅಂದರೆ ಏನು ಅಂತ. ಇಲ್ಲಿ ಒಂದು ಸಂಶೋಧನಾ ಕೇಂದ್ರ ಇದೆ. ಆ ಸಂಶೋಧನಾ ಕೇಂದ್ರ ಕೇಂದ್ರ ಮುಖ ಏರಿ ಸಂಶೋಧನಾ ಮತ್ತು ತರಬೇತಿ ಸಂಸ್ಥೆ ಅಂತ. ಇದೆಲ್ಲಪ್ಪ ಕಂಡು ಬರ್ತಪ್ಪ ಅಂದರೆ ಜೋರ್ತಾತ್ ಅಸ್ಸಾಮಲ್ಲಿ ಕಂಡು ಬರುತ್ತದೆ. ಇವು ಕ್ವಶನ್ ಆಗಿದೆ ಇದು. ಇವೆಲ್ಲ ಬಾಯ್ಪಾಠ ಮಾಡಬೇಕಾಗಿರೋದು ಇವೆಲ್ಲ. ಕೊನೆಯದಾಗಿ ನಾವು ರಾಮ್ಸಾರ್ ತಾಣಗಳು ಕಂಡುಬರ್ತವೆ. ಅಸ್ಸಾಂನಲ್ಲಿ ಕಂಡುಬರುವಂತಹ ಜೌಗು ಪ್ರದೇಶ ಒಂದು ರಾಮ್ಸಾರ್ ತಾಣ ಕಂಡುಬರ್ತವೆ. ಅದು ಯಾವುದಂದರೆ ದಿಪೋರ್ ಬಿಲ್ ಎಂಬ ಸಿಹಿ ನೀರಿನ ಸರೋವರ. ಇದು ಒಂದು ರಾಮ್ಸಾರ್ ತಾಣಕ್ಕೆ ಉದಾಹರಣೆಯಾಗಿದೆ. ಇದು ರಾಮ್ಸಾರ್ ತಾಣ ಎಂದರೇನು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಎಲ್ಲ ಪರಿಸರ ಅಧ್ಯಯನದಲ್ಲೇ ಬರೋದು ಇವೆಲ್ಲ. ಪರಿಸರ ಅಧ್ಯಯನದಲ್ಲಿ ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ, ಆಯಿತಾ. ಡಿಪೋರ್ ಬಿಲ್ ಎಂಬ ರಾಮ್ಸಾರ್ ತಾಣ ಎಲ್ಲೂ ಕಂಡುಬರುತ್ತೆ ಅಂತ ಕೇಳಿದ್ರೆ ಅಸ್ಸಾಮಲ್ಲಿ ಕಂಡುಬರುತ್ತದೆ. ಕೊನೆಯದಾಗಿ ನಾವು ಮಜುಲಿ ನದಿ ದ್ವೀಪ, ಅಂದರೆ ವರ್ಲ್ಡಲ್ಲೇ ಅತಿ ದೊಡ್ಡದಂತಹ ನದಿ ದ್ವೀಪ ಯಾವುದು ಅಂತ ಕೇಳ್ತಾರೆ. ಅಂದರೆ ನದಿ ದ್ವೀಪ ಇನ್ ವರ್ಲ್ಡ್, ಅಂದರೆ ವರ್ಲ್ಡ್ನಲ್ಲೇ ಅತಿ ದೊಡ್ಡ ನದಿ ದ್ವೀಪ ಯಾವುದು ಅಂತ ಕೇಳಿದ್ರೆ ಮಜುಲಿ ನದಿ ದ್ವೀಪ. ಇದು ನದಿ ದ್ವೀಪ, ಇದು ಬ್ರಹ್ಮಪುತ್ರ ನದಿಗೆ ಕಂಡುಬರುತ್ತದೆ. ಬ್ರಹ್ಮಪುತ್ರ ರಿವರ್ಗೆ ಏನು ಮಾಡ್ತದೆ ಅಂದರೆ ಇದು ಕಂಡುಬರುತ್ತದೆ. ಇಷ್ಟು ನಾವು ಅಸ್ಸಾಂ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಈ ಅಸ್ಸಾಂ ಬಗ್ಗೆ ಪೂರ್ಣ ಪ್ರಮಾಣವಾಗಿ ನಾವು ಹೇಳಿದ್ವಿ. ಇದಕ್ಕೆ ನೀವು ಸ್ವಲ್ಪ ಸ್ಪೇಸ್ ಬಿಡಿ, ಏಕೆಂದರೆ ದಿನದಿಂದ ದಿನಕ್ಕೆ ಪ್ರಚಲಿತ ಘಟನೆ ಮೂಲಕ ನಾವು ಇದನ್ನು ಆ್ಯಡ್ ಮಾಡ್ಕೊತಾ ಹೋಗ್ಬೇಕಾಗುತ್ತೆ. ಹಾಗಾಗಿ ಇಷ್ಟು ನಾವು ಅಸ್ಸಾಂ ಬಗ್ಗೆ ಅಸ್ಸಾಂನ ಸಂಪೂರ್ಣ ವಿವರವನ್ನು ನೀಡಿ ನೀಡಿದ್ದೇನೆ. ಧನ್ಯವಾದಗಳು. ಸ್ವಲ್ಪ ಸ್ಪೇಸ್ ಬಿಡಿ, ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಧನ್ಯವಾದ.